ಬರ್ತಾ ಇದ್ದಾರೆ ಸರ್.
ನಾಲ್ಕು ತಾರೀಕು ಬರ್ತಾ ಇದ್ದಾರೆ. ಸೊ ಭಾಳ ಕಡೆ ಹಿಂದೂ ಆಗಿದೆ, ಮುಂದೂ ಆಗಬಾರ್ದು ಅನ್ನೋದು ಜಾಗೃತಿ ಮೂಡಿಸ್ಲಿಕ್ಕೆ ಬರುವಂಥ ಒಂದು ಕಾರ್ಯಕ್ರಮ. ವಿಶೇಷವಾಗಿ ದೊಡ್ಡ ಪ್ರಮಾಣದಲ್ಲಿ ಮಹಾರಾಷ್ಟ್ರದಲ್ಲಿ ಆಗಿರುವಂಥ ಉದಾಹರಣೆಗಳಿದೆ. ಈಗ ಅದು ಬಿಹಾರದಲ್ಲಿ ಆಗ್ತಾ ಇದ್ದಾರೆ, ವೆಸ್ಟ್ ಬೆಂಗಾಲಲ್ಲಿ ಮಾಡ್ತಿದ್ದಾರೆ. ಮುಂದೆ ಕರ್ನಾಟಕದಲ್ಲಿ ಕೂಡ ಮಾಡುವಂಥ ಅವಕಾಶ ಇರೋದ್ರಿಂದ ಜಾಗೃತಿ ಮೂಡಿಸಲಿಕ್ಕೆ ಬರ್ತಾರೆ. ಜಾಗೃತರಾಗಿರ್ಬೇಕೆಲ್ಲ ಪಕ್ಷದ ಪಕ್ಷ ಪಕ್ಷದ ಕಾರ್ಯಕರ್ತರು.
ಬೆಂಗಳೂರಿನ ಒಂದು ಲೋಕಸಭಾ ಕ್ಷೇತ್ರ ಅನ್ನುವಂಥದ್ದು ಅವರು ಒಂದನ್ನ ಮೆನ್ಷನ್ ಮಾಡಿದ್ದಾರೆ.
ಅಷ್ಟೇನಾ ಸರ್?
ಇಲ್ಲ, ಅವ್ರು ಮಾಡಿದ್ದಾರೆ. ಎಂಟೈರ್ ಕರ್ನಾಟಕಕ್ಕೆ ಜಾಗೃತಿ ಆಗ್ಬೇಕಲ್ಲ. ಅವ್ರವರು ಬಿ ಎಲ್ ಎಗಳಿದ್ದಾರೆ, ಶಾಸಕರಿದ್ದಾರೆ, ಸೋತವರಿದ್ದಾರೆ, ಅವೆಲ್ಲ ಜಾಗೃತಿ ವಹಿಸಿದ್ರೆ ಅದಾಗೋದು ಕಷ್ಟ. ಯಾಕಂದ್ರೆ ನಾವು ಒಮ್ಮೆ ಅದು ಫೈನಲ್ ಲಿಸ್ಟ್ ಒಂದು ಬಂದ ಮ್ಯಾಗ ಮಾಡಿದ್ರೆ ಏನು ಮಾಡ್ಲಿಕ್ಕೆ ಆಗೋಲ್ಲ. ಅದಕ್ಕೆ ಸ್ಟೆಪ್ ವೈಸು ಸ್ಟೆಪ್ ವೈಸ್ ಇದೆ ಅದು. ಅವಾಗ ಗಮನಿಸಿದ್ರೆ ಇದೆಲ್ಲ ಆಗ್ಲಿಕ್ಕೆ ಅವಕಾಶ ಇಲ್ಲ. ಕೊನೆ ಗಳಿಗೆಯಲ್ಲಿ ಬಂದು ಬಂದ್ಬಿಟ್ರೆ ಏನು ಮಾಡ್ಲಿಕ್ಕೆ ಆಗೋಲ್ಲ.
ಏನಂದ್ರೆ ಹಾವೇರಿ, ಬಿಜಾಪುರ, ಬಾಗಲಕೋಟೆ ಮತ್ತು ಮಹದೇವಪುರ ಕ್ಷೇತ್ರದಲ್ಲಿ ಮಾರ್ಜಿನ್ ಓಟಲ್ಲಿ ಸೋತಿರ್ತಾರೆ ಲೋಕಸಭಾ ಚುನಾವಣೆಯಲ್ಲಿ. ಇದು ಮೊದಲೇ ನಿರ್ಧರಿಸಿ ಮಾಡಿರೋದ ಅಥವಾ?
ಇಲ್ಲ, ಗೊತ್ತಿಲ್ಲ. ಅದು ಇನ್ನು ಏನು ನಮ್ಮ ನೋಡ್ಬೇಕಲ್ಲ, ತನಿಖೆ ಆಗಬೇಕು. ಅಥವಾ ನಮ್ಮವ್ರು ಯಾವ ರೀತಿ ಹೋರಾಟ ಮಾಡ್ತಾರ, ಅವ್ರು ಇವ್ರು ಯಾವ ರೀತಿ ನಮ್ಮವ್ರು ತನಿಖೆ ಮಾಡಿಸ್ತಾರ ಮಾಡ್ತಾರ ನಮ್ಮ ಪಕ್ಷದವರು, ಅದ್ರ ಮ್ಯಾಗ ಅವಲಂಬನೆ ಇರೋದು. ಹಿಂದಾಗಿದೆಯಾ, ಇಲ್ಲಿ ನಮ್ಮಲ್ಲಿ ಆಗ್ತಾ ಇದೆಯಾ, ಆಗೋದು ಲಕ್ಷಣ ಮುಂದೆ ಇದೆಯಾ, ಇದೆಲ್ಲ ಸಮಗ್ರವಾಗಿ ಚರ್ಚೆ ಆಗ್ಬೇಕು. ಇದು ಈಗ ಹಿಂದೆ ಆದ ಅನುಭವ ಮೇಲೆ ಈಗ ಅವರು ಹೋರಾಟ ಮಾಡ್ತಿದ್ದಾರೆ.
ಮಹಾರಾಷ್ಟ್ರ
ಮುಂದೆ ಮೂರು ವರ್ಷ ನಂತರ ಮತ್ತೆ ಚುನಾವಣೆ ಬರ್ತಾ ಇದೆ ನಮ್ದು. ಅವಾಗಿಂತ ಗೊಂದಲ ಆಗಬಾರ್ದು.
ಸರ್, ಹಿಂದೆ
ಅಲ್ಲ, ಚುನಾವಣಾ ಆಯೋಗ ಹೇಳ್ತಿರೋದು ಕೋರ್ಟ್ ಕೊಡ್ಬೋದಾಯ್ತಲ್ಲ, ಇದನ್ನ ನೀವು ಈ ತರ ಬಹಿರಂಗವಾಗಿ ಹೇಳೋ ಬದಲು ಅಂತ ಚುನಾವಣಾ ಆಯೋಗ ಹೇಳ್ತಿರೋದು ಎರಡು.
ಯಾಕಂದ್ರೆ ಈ ಮಹಾರಾಷ್ಟ್ರ ಮಹಾರಾಷ್ಟ್ರದಲ್ಲೂ ಆಗಿದೆ ಅಂತ ಆರೋಪ ಮಾಡಿದ್ರು, ಬಟ್ ಅಲ್ಲಿ ಹೋರಾಟಗಳೇನಾಗ್ಲಿಲ್ಲ. ಇಲ್ಲಿ ರಾಜ್ಯದಿಂದನೇ ಯಾಕೆ?
ಹೋರಾಟ ಆಗಿಲ್ಲ, ಇನ್ನೂ ನಡೀತಾ ಇದಾರೆ. ಇನ್ನೂ ಸದನದಲ್ಲಿ ಕೂಡ ನಡೀತಾ ಇದೆ ಚರ್ಚೆ. ಇಲೆಕ್ಷನ್ ಕಮಿಷನ್ಗೂ ದೂರು ಕೊಟ್ಟಿದ್ದಾರೆ, ಅವರು ಕೂಡ ಇನ್ನೂ ಚರ್ಚೆಯಲ್ಲಿದೆ. ಸೊ ಸುಪ್ರೀಂ ಕೋರ್ಟ್ದಲ್ಲಿ ಕೂಡ ಕೇಸ್ ನಡೀತಾ ಇದೆ ಬಿಹಾರ್ ಬಗ್ಗೆ ಚರ್ಚೆ ನಡೀತಾ, ಎಲ್ಲ ಹಂತದಲ್ಲಿ ಚರ್ಚೆ ಇದೆ, ಎಲ್ಲಿ ಇಲ್ಲ ಅಂತಿಲ್ಲ, ಚರ್ಚೆ ನಡೀತಾ ಇದೆ.
ಸರ್, ಸಿಎಂ ಜೊತೆ ತಮ್ಮ ಕ್ಷೇತ್ರ ಅಂದ್ರೆ ಬೆಳಗಾವಿ ಕ್ಷೇತ್ರ ಮತ್ತೆ ಜಿಲ್ಲೆದು ಮೀಟಿಂಗ್ ಇದೆ.
ಜಿಲ್ಲೆ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಬಿಟ್ಟು ನೋಡೋಣ ಏನು ಸಬ್ಜೆಕ್ಟು, ಏನು ಕೇಳ್ತಾರೆ ಅಂತೆಲ್ಲ ಶಾಸಕರು ಇರ್ತಾರೆ, ಅವ್ರವ್ರ ಸಮಸ್ಯೆಗಳನ್ನ ಹೇಳ್ತಾರೆ.
ಬೆಳಗಾವಿ ಜಿಲ್ಲೆಯಲ್ಲಿ ಅಭಿವೃದ್ಧಿ ವಿಚಾರದಲ್ಲಿ ಹೊರಗಿನವರ ಹಸ್ತಕ್ಷೇಪ ಇಂಥ ಚರ್ಚೆಗಳು ಕಳೆದ ಎರಡು ವರ್ಷಗಳಲ್ಲಿ ಆಗಿದೆ. ನೀರಾವರಿ ಯೋಜನೆಗೆ ಸಂಬಂಧಪಟ್ಟಾಗೆ ನಿಮಗೂ ಮತ್ತು ಇತರ ಇಲಾಖೆಗೆ ಸಂಬಂಧಪಟ್ಟ ಚರ್ಚೆನೂ ಆಗಿದೆ. ಸೊ ಇಂಥ ವಿಚಾರಗಳಲ್ಲೂ ಕೂಡ ಚರ್ಚೆ ಆಗತ್ತ?
ಆಗಬಹುದು. ಹತ್ರ ಇನ್ನು ಯಾವ ಇಲಾಖೆ ಇದ್ರು ಅವ್ರಿಗೆ ಕೊಡದೇ ಇರೋ ಅನುದಾನ ಕೊಡದೇ ಇದ್ರೆ ಸಿ ಎಂ ಅವ್ರ ಗಮನಕ್ಕೆ ತರುವಂತ ಪ್ರಯತ್ನ ಎಲ್ಲ ಇಲಾಖೆ ಮಾಡ್ತಾರೆ. ನಮ್ಮ ಇಲಾಖೆ ಇರ್ಬೋದು, ಬೇರೆ ಇಲಾಖೆ ಇರ್ಬೋದು, ಅವ್ರು ಕೊಡದೇ ಇದ್ರೆ ಗಮನ ಸೆಳೆಬೇಕ್ರಿ ಅವರು. ಯಾಕಂದ್ರೆ ಅಲ್ಲೇ ಪರಿಹಾರ ಸಿಗೋದು ನಮಗೆ.